ಸರ್, ಇಷ್ಟು ದಿನ ನಮ್ಮ ಜೊತೆ ಇದ್ದವರು ಇವಾಗಿಲ್ಲ. ನಿಮ್ಮ ಅವರ ಮೊದಲ ಕ್ಷಣಗಳನ್ನ ನಿಮಗೆ ಯಾವ್ದು ನೆನಪಾಯ್ತು ಸರ್, ಇಲ್ಲ ಅಂತ ಸುದ್ದಿ ಕೇಳಿದ ತಕ್ಷಣ?
ಅದೇ ಶಾಕ್ ಆಯಿತು. ಇಲ್ಲ ಅಂತ ಕೇಳಿದ ತಕ್ಷಣ ಏನ್ರಿ ನೆನಪಾಗತ್ತೆ? ನಾವೊಂದು ಸ್ವಲ್ಪ ವೀಕ್ ಆಗಿದ್ರೆ ನಮ್ಗೆ ಹಾರ್ಟ್ ಅಟ್ಯಾಕ್ ಆಗೋದು. ಇಲ್ಲಿಗೆ ತಾನೇ ಅದು ಹೊಡಿತಿದೆ ಮೊದಲು. ಇಲ್ಲ ಅಂದ ತಕ್ಷಣ ಅಯ್ಯೋ ಅಂತಂತ ಅನ್ನಿಸ್ತದೆ. ನನ್ನ ತಾಯಿಯವರ ವಿಧಿವಶ ಆದಾಗ ಪಾಪ ಅವರು ಏನಪ್ಪ ಏನೋ ವಿನೋದ, ಏನೋ ಇದು ಪರಿಸ್ಥಿತಿ ಅಂದ್ಬಿಟ್ರು. ಅಮ್ಮನ್ನ ನಾವೀಗ ನೋಡ್ತಾ ಇದ್ದೀವಲ್ಲ ಅಂತ. ಯಾಕಂದರೆ ಆ ವಯಸ್ಸು ನೋಡ್ರಿ, ನಮ್ಮಮ್ಮವ್ರಿಗೆ 87, ಅವ್ರು 81. ಬಾ, ಅವ್ರು ಮಾಡ್ರ ನೋಡಿ, ಆ ವಯಸ್ಸಿನವ್ರಿಗೆ ಮಾತ್ರ ಆ ವಯಸ್ಸಿನ ನೋವು ಗೊತ್ತಾಗತ್ತೆ ರೀ. ನಾವೆಷ್ಟು ಮಾತಾಡಿದ್ರು ಆ ಫೀಲ್ ನಮ್ಗೆ ಆ ಏಜ್ ಬಂದಾಗ ಗೊತ್ತಾಗತ್ತೆ. ನಮ್ಮ ಸಮಕಾಲೀನರನ್ನ ನಾವು ಕಳ್ಕೊಂಡಾಗ. ಇವತ್ತು ನೋಡ್ರಿ, ನಮಗಿಂತ ಚಿಕ್ಕ ವಯಸ್ಸು, ಏನು ಮಾತಾಡಬಾರ್ದು ಹೋಗ್ರಿ. ಪುನೀತ್ನ ಕಳ್ಕೊಂಡೆ ನಾವು.
ಸರ್, ಹೃದಯಾಘಾತದಿಂದ ಅತಿ ಹೆಚ್ಚಾಗಿ ಸಾವು ನೋವುಗಳಾಗ್ತಾ ಇದೆ.
ಏನು ಮಾಡಬೇಕು ನಮಗೆ ಗೊತ್ತಾಗ್ತಾ ಇಲ್ಲ, ಏನು ಊಟ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಮಗೂ ಎದೆ ನೋಯ್ತಾ ಇರ್ತದೆ. ನಾಲ್ಗಡಿ ಮಾತ್ರೆ ಇಟ್ಟಿರ್ತೀವಿ, ನಾಲ್ಗಡಿ ಮಾತ್ರೆ ಹಾಕೋತೀವಿ. ಇನ್ನೇನು ಮಾಡಬೇಕು, ಏನು ಮಾಡ್ಬೇಕು? ತಲೆ ಓಡ್ತಾ ಇಲ್ಲ, ಆದರೆ ಗಾಡಿ ಓಡ್ತಾ ಇದೆ. ಪೆಟ್ರೋಲ್ ಹಾಕಿದ್ದೀವಿ, ಗಾಡಿ ಓಡ್ತಾ ಇದೆ. ಊಟ ಮಾಡ್ತಾ ಇದೀವಿ, ಮಾತ್ರೆ ನುಂಗ್ತಾ ಇದೀವಿ, ನಮ್ಮ ಗಾಡಿನೂ ಓಡ್ತಾ ಇದೆ. ಅಷ್ಟೇ ಹೇಳಕ್ ಸಾಧ್ಯ, ನಾವಿನ್ನೇನು ಹೇಳಕ್ ಸಾಧ್ಯ?
ಸರ್, ತಾಯಿಯ ನಂತರ ಇವರು ಬಿಗ್ ಲಾಸ್, ಎರಡು ಆಘಾತಗಳು, ಹೆಂಗೆ ಜೀವ ತಡ್ಕೋಬೇಕು, ತಡ್ಕೊಳ್ಳೋ ಶಕ್ತಿ, ಸೊ ಆ ಬಗ್ಗೆ.
ಒಂದು ಲೋಕ ನಾಶವಾಗೋಯ್ತು ಅಷ್ಟೇ. ಆ ಲೋಕದಲ್ಲಿ ಒಂಟಿಯಾಗಿ ನಾವು ಹೆಜ್ಜೆ ಹಿಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮವ್ರು ಇಲ್ವಾ, ನಮ್ಮವ್ರು ಇದ್ದಾರ? ಹಾಗಾದ್ರೆ ಇನ್ನು ಮುಂದೆ ಯಾರು ನಮ್ಮವರು ಅಂತ ನಾವು ತಲೆ ಇಟ್ಕೊಂಡು ಹೀಗೆ ಹುಡ್ಕಾಡ್ಕೊಂಡು ಅನಾಥ ಮಕ್ಕಳ ಥರ ಓಡಾಡಬೇಕಾಗತ್ತೆ ಭವಿಷ್ಯದಲ್ಲಿ ಅಷ್ಟೇ. ಅವ್ರು ಬದುಕಿದ್ದಿದ್ರು ವಿನೋದ ಡ್ಯಾನ್ಸ್ ಆಡಿ ಡ್ಯಾನ್ಸ್ ಭಾಗ ಎರಡು ಮಾಡೋಣ ಕಂದ ಅಂತಂತ ಹೇಳೋರು, ಕೂಸೆ ಮಾಡೋಣಪ್ಪ ಅಂತಂತ ಹೇಳೋರು. ಬಾ ಅಯ್ಯೋ,
ಸರ್, ಕೊನೆಯದಾಗಿ ಈ ಒಂದು ಗುಣನ ನಾನು ಮರೆಯಕ್ ಸಾಧ್ಯನೇ ಇಲ್ಲ ಅವರಲ್ಲಿ. ಇದು ನನಗೆ ತುಂಬಾ ಹತ್ರ ಆಗಿರುವಂತಹ ಗುಣ, ಆ ವ್ಯಕ್ತಿತ್ವ ಒಂದು ಲೈನಲ್ಲಿ ಹೇಳೋದಾದ್ರೆ.
ಈಗ ನನ್ನ ಕಣ್ಣಲ್ಲಿ ಏನು ನೀರು ಹಾಕ್ತಾ ಇದ್ದೀನೋ ಅವ್ರ ವ್ಯಕ್ತಿತ್ವಕ್ಕೆ ನಾವು ನೀರು ಹಾಕ್ತಾ ಇರೋದು, ಅದೇ ಅವ್ರ ದೊಡ್ಡ ಗುಣ ಅಷ್ಟೆ.